ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ, ವಾಲ್ಮೀಕಿ ಋಷಿಗೆ ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅನ್ಯಾಯ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನಮ್ಮ ತಳವಾರ ಸಮಾಜಕ್ಕೆ ಅನ್ಯಾಯವಾಗಿದೆ. ಸಿದ್ದರಾಮಯ್ಯನವರೇ, ಇವತ್ತು ನಮ್ಮ ತಳವಾರ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಅಫಜಲ್ಪುರ ತಾಲೂಕಿನ ತಳವಾರ ಸಮಾಜದವರು ಇವತ್ತು 10-20 ಕೋರ್ದಗಳು ತಂದು ನಾವು ಹೋರಾಟ ಮಾಡ್ತೇವೆ. ಇವತ್ತ ನಮಗೆ ಯಾವುದೂ ನ್ಯಾಯ ಸಿಗಲಾಗ್ಯದ. ನಮಗೆ ಶಾಲೆಯಲ್ಲಿ ಹುಡುಗರಿಗೆ ಸವಲತ್ತಿಲ್ಲ ತಳವಾರ ಸಮಾಜದವರಿಗೆ. ಅದಕ್ಕಾಗಿ ಈ ಮುಂದಿನ ದಿನಗಳಲ್ಲಿ ಎಲ್ಲ ನಾವು ಹೋರಾಟ ಮಾಡ್ತೇವೆ. ನಾವು ಬೋಸಗ ಗ್ರಾಮದ ತಳವಾರು ಇವತ್ತ ನೂರಾರು ಜನಗಳಿದ್ದೇವು, ನಾವು ತಂದು ಹೋರಾಟ ಮಾಡ್ತೇವೆ. ಇದಕ್ಕೆ ಸಿದ್ದರಾಮಯ್ಯವರು ನ್ಯಾಯ ಕೊಡಬೇಕು. ಅದಕ್ಕಾಗಿ ನಾ ನಾಲ್ಕು ಮಾತ ಆಡಿ ಮುಗಿಸಿಬಿಡ್ತೀನಿ. ಧನ್ಯವಾದಗಳು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ನಾವು ಗೌರ್ಕೆ ಗ್ರಾಮದವರು. ತಳವಾರ ಸಮಾಜಕ್ಕೆ ಯಾವತ್ತೂ ಬೆಂಬಲ ಕೊಡ್ತಾ ಇದ್ದೇವೆ. ಎಸ್ಟಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ದಯಮಾಡಿ ನಮಗೆ ಎಸ್ಟಿ ಕೊಡಬೇಕೆಂದು ನಾವು ಕೇಳ್ಕೊತಾ ಇದ್ದೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಲು ಸಿದ್ಧವಾಗಿದ್ದೇವೆ.
ತಳವಾರ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ! ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ.